ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಈ ದಿನ ಇನ್ನೊಂದು ಹೊಸ ವಿಚಾರ, ಹೊಸದೇನಲ್ಲ, ಹಳೆಯದೇ ವಿಚಾರ, ಎಲ್ಲರಿಗೂ ತಿಳಿದಿರುವಂಥದ್ದೇ. ಆದರೂ ಇದನ್ನು ತಿಳಿಸೋದ್ರ ಮುಖಾಂತರ ನಿಮಗೆ ಅನುಕೂಲ ಆಗಬಹುದು ಅಂಥೇಳಿ ನಾನು ವಿಚಾರ ಮಾಡಿದ್ದೇನೆ. ಏನಪ್ಪ ಅಂತಂದರೆ, ಕೇಂದ್ರ ತ್ರಿಕೋಣಾಧಿಪತಿಗಳು ಸಾಮಾನ್ಯವಾಗಿ ಕೇಂದ್ರ ತ್ರಿಪೋ ತ್ರಿಕೋಣಾಧಿಪತಿಗಳು ಎಲ್ಲ ಕಾಲಕ್ಕೂ ಶುಭ ಫಲವನ್ನೇ ಕೊಡ್ತಾರೆ ಅಂಥೇಳಿ ಪ್ರತಿಯೊಬ್ಬರು ಹೇಳ್ತಾರೆ. ಶಾಸ್ತ್ರಗ್ರಂಥಗಳಲ್ಲೂ ಇದೆ. ಆದರೆ ಅದಕ್ಕೂ ಕೂಡ ಕೆಲವು ಅಪವಾದಗಳು ಇದ್ದೇ ಇರುತ್ತವೆ. ಹಾಗಿದ್ದಾಗ ಕೇಂದ್ರ ತ್ರಿ ತ್ರಿಕೋಣಾಧಿಪತಿಗಳು ಅಂದರೆ ಯಾರು, ಯಾವ ಲಗ್ನಕ್ಕೆ ಯಾರು ಕೇಂದ್ರ ತ್ರಿಕೋಣಾಧಿಪತಿಗಳಾಗ್ತಾರೆ ಅನ್ನೋದನ್ನು ಮೊದಲು ನಾವು ತಿಳ್ಕೋಬೇಕು. ಆಮೇಲೆ ಒಂದೊಂದೇ ಲಗ್ನಕ್ಕೆ ಯಾವ ತ್ರಿ ಕೇಂದ್ರ ತ್ರಿಕೋಣಾಧಿಪತಿಗಳು ಯಾವ ರೀತಿಯ ಫಲವನ್ನು ಕೊಡ್ತಾರೆ ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಈಗ ಮೊದಲು ನಾವು ಕೇಂದ್ರ ತ್ರಿಕೋಣಾಧಿಪತಿಗಳು ಅಂದರೆ ಏನು, ಅವು ಯಾವ ಲಗ್ನಕ್ಕೆ ಯಾವ ರೀತಿ ಬರ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಒಂದು ಜಾತಕ, ಒಂದು ಲಾ ಜಾತಕಕ್ಕೆ ಲಗ್ನ ಯಾವುದಿರುತ್ತೋ ಅದು ಮೊದಲನೇ ಮನೆ ಅನ್ನಿಸ್ಕೊಳ್ತದೆ. ಲಗ್ನ ಮೊದಲನೇ ಮನೆ ಅನ್ನಿಸ್ಕೊಂಡಾಗ ನಾವೀಗ ಮೇಷದಿಂದ ಪ್ರಾರಂಭ ಮಾಡೋಣ. ಮೇಷ ಲಗ್ನ, ಮೇಷ ಲಗ್ನಕ್ಕೆ ಕೇಂದ್ರ ಅಧಿಪ ಕೇಂದ್ರ ಅಧಿಪತಿಗಳು ಯಾರ್ಯಾರು ಬರ್ತಾರೆ? ಕೇಂದ್ರಾಧಿಪತಿಗಳು ಒಂದು, ನಾಲ್ಕು, ಏಳು, ಹತ್ತು, ಈ ನಾಲ್ಕು ಸ್ಥಾನದ ಅಧಿಪತಿಗಳು ಕೇಂದ್ರಾಧಿಪತಿಗಳಾಗ್ತಾರೆ. ಹಾಗಾದರೆ ಇದರಲ್ಲಿ ನೋಡಿ, ಒಂದು ಅಂದರೆ ಇದು ಮೇಷ ಕುಜ ಆದ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕನೇ ಅಧಿಪತಿ ಚಂದ್ರ, ಏಳು, ಐದು, ಆರು, ಏಳು ಶುಕ್ರ, ಎಂಟು, ಒಂಬತ್ತು, ಹತ್ತು ಶನಿ. ಹಾಗಾದರೆ ಮೇಷ ಲಗ್ನಕ್ಕೆ ಮೇಷ ಲಗ್ನಕ್ಕೆ ಕೇಂದ್ರಾಧಿಪತಿಗಳು ಕುಜ, ಚಂದ್ರ, ನಂತರ ಶುಕ್ರ, ಆಮೇಲೆ ಶನಿ. ಇಷ್ಟು ಜನ ಕೇಂದ್ರಾಧಿಪ ಕೇಂದ್ರಾಧಿಪತಿಗಳಾಗ್ತಾರೆ. ಹಾಗೆ ತ್ರಿಕೋಣಾಧಿಪತಿಗಳು ಯಾರು ಅಂತ ನೋಡೋಣ. ತ್ರಿಕೋಣಾಧಿಪತಿಗಳು ಅನ್ಬೇಕಾದ್ರೆ ಒಂದು ಐದು ಒಂಬತ್ತು, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದು ಸೂರ್ಯ, ಆರು ಏಳು ಎಂಟು ಒಂಬತ್ತು ಗುರು. ತ್ರಿಕೋಣಾಧಿಪತಿಗಳು ಕುಜ, ರವಿ, ಗುರು. ಹೀಗೆ ಕೇಂದ್ರ ತ್ರಿಕೋಣಾಧಿಪತಿಗಳು ಈ ಮೇಷ ಲಗ್ನಕ್ಕೆ ಉದ್ಭವಿಸ್ತಾರೆ. ಹೀಗಿದ್ದಾಗ ಒಂದು ಮಾತು ನೆನಪಿಡಬೇಕು, ಶುಭಗ್ರಹರು ಈ ಕೇಂದ್ರಾಧಿಪತಿಗಳಾದಾಗ ಅವರು ಅಶುಭವನ್ನು ಉಂಟು ಮಾಡ್ತಾರೆ. ಅಶುಭ ಗ್ರಹಗಳು ಕೇಂದ್ರಾಧಿಪತಿಗಳಾದಾಗ ಶುಭ ಫಲವನ್ನು ಕೊಡ್ತಾರೆ. ಇದು ನೆನಪಿ ಇಟ್ಟುಕೊಳ್ಬೇಕಾದಂತಹ ವಿಚಾರ. ಇನ್ನು ತ್ರಿಕೋಣಾಧಿಪತಿಗಳು ತ್ರಿಕೋಣಾಧಿಪತಿಗಳು ಯಾವಾಗಲೂ ಶುಭ ಫಲವನ್ನೇ ಕೊಡ್ತಾರೆ. ಹಾಗಿದ್ರೆ ಈಗ ಕೇಂದ್ರ ತ್ರಿಕೋಣಾಧಿಪತಿಗಳು ಸೇರಿದರೆ ಅದು ಒಂದು ಯೋಗ ಅಂತ ಕರೀತಾರೆ. ಯಾವ ಜಾಗದಲ್ಲಿ ಸೇರಿದರೆ ಯೋಗ, ಯಾವ ಮನೆಯಲ್ಲಿ ಸೇರಿದರೆ ಯೋಗ, ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ಶುಕ್ರ ಏನಾದರೂ ನಾಲ್ಕನೇ ಮನೆಯಲ್ಲಿದ್ದ ಅಂತಂದರೆ ನಾಲ್ಕರ ಅಧಿಪತಿ ಚಂದ್ರ, ಚಂದ್ರನ ಜೊತೆಗೆ ಶುಕ್ರನೂ ಇದ್ದ, ಕುಜ ಇದ್ದ, ಶನಿ ಇದ್ದ ಅಂತ ಇಟ್ಕೊಳ್ಳಿ. ನಾಲ್ಕು ಈ ನಾಲ್ಕು ಜನ ನಾಲ್ಕನೇ ಮನೆಯಲ್ಲಿದ್ದರೆ ಇಲ್ಲಿ ಶುಭ ಫಲ ಕೊಡುವಂತಹ ಶುಭ ಫಲ ಕೊಡುವ ಗ್ರಹ ಯಾವುದು ಅಂತಂದರೆ ಒಂದು ಕುಜಗ್ರಹ ಕೊಡುತ್ತೆ, ಇನ್ನೊಂದು ಚಂದ್ರನೂ ಕೊಡುತ್ತೆ. ಚಂದ್ರನ ಸ್ವಂತ ಮನೆಯಾದ್ದರಿಂದ ಸಂಪೂರ್ಣ ಶುಭ ಫಲ ಇಲ್ಲದೇ ಇದ್ರೂ ಸ್ವಲ್ಪ ಮಟ್ಟಿನ ಶುಭ ಫಲವನ್ನು ಚಂದ್ರ ಕೊಡ್ತಾನೆ. ಶುಕ್ರ ಶುಭ ಫಲ ಕೊಡುವುದು ಕಷ್ಟ ಆಗ್ಬೋದು. ಶನಿ ಅವನು ಅಶುಭಾಧಿಪತಿ ಅಂದರೆ ಮಾರಕಾಧಿಪತಿ, ಶುಕ್ರ ಶುಭಾಧಿಪತಿ, ಶುಭಗ್ರಹ, ಶನಿ ಅಶುಭಗ್ರಹ. ಶನಿ ಶುಭ ಫಲವನ್ನು ಕೊಡ್ತಾನೆ, ಶುಕ್ರ ಅಶುಭ ಫಲವನ್ನು ಕೊಡ್ತಾನೆ. ಹಾಗಾದರೆ ಇವರು ಶುಭ ಫಲ ಕೊಡಬೇಕು ಅಂತಂದರೆ ಯಾವ ಮನೆಯಲ್ಲಿದ್ದರೆ ಶುಭ ಫಲವನ್ನು ಕೊಡಬಹುದು? ಅದೇ ತ್ರಿಕೋಣದ ಮನೆ ಐ ಒಂದು ಐದು ಒಂಬತ್ತು, ಈ ಐದರಲ್ಲಿ ಇವೇ ಗ್ರಹಗಳು ಬಂದಾಗ ಅತ್ಯಂತ ಶುಭ ಫಲಗಳನ್ನು ಕೊಡ್ತಾರೆ. ಇವ್ರ ಜೊತೆಗೆ ತ್ರಿಕೋಣಾಧಿಪತಿಗಳು ಸೇರಿಕೊಂಡಾಗ ಕೇಂದ್ರದ ಕೇಂದ್ರಾಧಿಪತಿ ಜೊತೆಗೆ ತ್ರಿಕೋಣಾಧಿಪತಿ ಅವರು ಮಿತ್ರರೂ ಆಗಿರಬೇಕು. ಅಕಸ್ಮಾತ್ ಶತ್ರುಗಳಾಗಿದ್ದಲ್ಲಿ ಫಲಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಉದಾಹರಣೆಗೆ ಇಲ್ಲಿಗೆ ತಗೊಳ್ಳೋಣ. ನಾಲ್ಕನೇ ಮನೆ ಸೂಚಿಸುವುದು ವಾಹನ, ಮನೆ, ಕೃಷಿ, ಆಟೋಮೊಬೈಲ್ಸ್, ತಾಯಿ, ಈ ತರಹದ ವಿಷಯಗಳನ್ನು ನಾಲ್ಕನೇ ಮನೆಯಿಂದ ನೋಡಬಹುದಾಗಿದೆ. ಈ ನಾಲ್ಕನೇ ಮನೆಯಲ್ಲಿ ಕುಜ ಆಗಲಿ ಚಂದ್ರ ಆಗಲಿ ಕೂತಾಗ, ಕುಜ ಚಂದ್ರರು ಕೂತಾಗ ತಾಯಿಗೆ ಸೌಖ್ಯ ಉಂಟಾಗುತ್ತೆ. ಶುಕ್ರನೇನಾದರೂ ಸೇರಿಕೊಂಡಾಗ ಅವರಿಗೆ ವಾಹನದ ಸು ಸುಖ ಸಿಗುತ್ತೆ ಅಂತ ಚಂದ್ ಇವರಿಂದ ಹೇಳ್ಬೋದು. ಹಾಗೆ ಈ ಕುಜ ಕೇಂದ್ರಾಧಿಪತಿಯೂ ಹೌದು, ತ್ರಿಕೋಣಾಧಿಪತಿಯೂ ಹೌದು. ಹಾಗಾಗಿ ಕುಜ ಎರಡೂ ರೀತಿಯ ಕೆಲಸವನ್ನು ನಾಲ್ಕನೇ ಮನೆಯಾದಂತಹ ಕಟಕ ರಾಶಿಯಲ್ಲಿದ್ದಾಗ ಈ ವ್ಯಕ್ತಿಗೆ ನೀಡುವ ಸಂಭವ ಇದೆ. ಹಾಗೆ ಗುರು ಗುರು ಏನಾದರೂ ಕುಜನ ಜೊತೆಗೆ ಸೇರಿಕೊಂಡಿದ್ದರೆ ಗುರು ಕುಜ ಯೋಗ ಆಗುತ್ತೆ. ಕುಜ ಚಂದ್ರ ಸೇರಿದಾಗ ಶಶಿಮಂಗಳ ಯೋಗ ಆಗುತ್ತೆ. ಈ ಯೋಗದಿಂದ ಅದ್ಭುತವಾದಂತಹ ಪರಿಣಾಮಗಳು ಈ ಮೇಷ ಲಗ್ನಕ್ಕೆ ಲಭಿಸುತ್ತದೆ. ಒಂದು ವೇಳೆ ಅವರು ಒಂಬತ್ತನೇ ಮನೆಯಲ್ಲಿ ಸೇರಿದಾಗಲೂ ಕೂಡ ಕೂಡ ಸಂಪೂರ್ಣವಾದಂತಹ ಶುಭ ಫಲವನ್ನೇ ಅವರು ಕೊಡುವಂಥವರಾಗಿರ್ತಾರೆ. ಆ ಕಾರಣಕ್ಕೆ. ಆದರೆ ಹಿಂದಿನ ಎಲ್ಲರೂ ಕೂಡ ಬೀದಿ ಬದಿಯಲ್ಲೋ ಅಥವಾ ಇನ್ನು ಪಂಚಾಂಗದ ಅಂಗಡಿಯಲ್ಲೋ ಎಲ್ಲ ಹೋದರೆ ನಿಮಗೆ ಹರಳುಗಳನ್ನು ಹೇಳ್ತಾ ಇರ್ತಾರೆ, ಇಂಥ ಹರಳುಗಳನ್ನು ಹಾಕ್ಕೊಳ್ಳಿ, ಹಾಂ ನಿಮ್ಮದು ಮೇಷಲಗ್ನ, ನಿಮ್ಮ ಕೇಂದ್ರಾಧಿಪತಿ ಮತ್ತು ತ್ರಿಕೋಣಾಧಿಪತಿಗಳು ಒಂದು ನಾಲ್ಕು ಏಳು ಹತ್ತು ಒಂದು ಐದು ಒಂಬತ್ತು. ಒಂದು ಅಂತಂದರೆ ಕುಜ ಹವಳ ಅಂತ ಹೇಳ್ತಾರೆ, ನಾಲ್ಕಕ್ಕೆ ಚಂದ್ರ ಬರ್ತಾನೆ, ಚಂದ್ರ ಆದಾಗ ಮುತ್ತು, ಏಳು ಅಂತಂದರೆ ಶುಕ್ರ ಬರ್ತಾನೆ ವಜ್ರ, ಹತ್ತು ಅಂದಾಗ ಶನಿ ಬರ್ತಾನೆ ನೀಲ. ಹಾಗೆ ಇಲ್ಲಿ ತಗೊಂಡ್ರೆ ತ್ರಿಕೋಣಾಧಿಪತಿ ಕುಜ ಹವಳ, ಐದು ಸೂರ್ಯ ಅಂತಂದರೆ ಮಾಣಿಕ್ಯ ಅಥವಾ ರೂಬಿ, ಒಂಬತ್ತು ಅಂತಂದರೆ ಗುರು ಅಥವಾ ಪುಷ್ಯರಾಗ. ಈ ಹರಳುಗಳನ್ನು ಹಾಕಿಕೊಡಿ ಅಂತ ಹಾಕ್ಕೊಳ್ಳಿ ಅಂಥೇಳಿ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಇದು ಯಾವ ಕಾರಣಕ್ಕೂ ಯಾವ ಲೆಕ್ಕಕ್ಕೂ ಅದು ಅನುಕೂಲತೆ ಆಗೋಲ್ಲ. ನಿಜ, ಕೇಂದ್ರ ತ್ರಿಕೋಣಾಧಿಪತಿಗಳು ಶುಭ ಫಲವನ್ನು ಕೊಡ್ತಾರೆ, ಆದರೆ ಆ ಗ್ರಹಗಳು ಎಲ್ಲಿ ಕೂತಿವೆ ಅನ್ನೋದನ್ನು ನೀವು ಮೊದಲು ಪರಿಶೀಲನೆ ಮಾಡಿಕೊಳ್ಬೇಕಾಗತ್ತೆ. ಆ ಗ್ರಹಗಳು ಇಲ್ಲಿ ಬಂದಂಥ ಯಾವುದೇ ಗ್ರಹಗಳಾಗಿರಲಿ, ಕೇಂದ್ರ ಕೇಂದ್ರಾಧಿಪ ಕೇಂದ್ರಾಧಿಪತಿಗಳು ಅಥವಾ ತ್ರಿಕೋಣಾಧಿಪತಿಗಳು, ಇವರು ಎಲ್ಲಿ ಕೂತಾಗ ಈ ಗ್ರಹಗಳ ರತ್ನಗಳನ್ನು ನೀವು ಧರಿಸ್ಬೋದು ಅಂತಂದರೆ, ಒಂದು ಎರಡನೇ ಮನೆಯಲ್ಲಿ ಎರಡನೇ ಮನೆಯಲ್ಲಿ ಕೂತಾಗ ಮತ್ತು ಹನ್ನೊಂದನೇ ಮನೆಯಲ್ಲಿ ಕುಳಿತಾಗ, ಎರಡು ಮತ್ತು ಹನ್ನೊಂದು ಈ ಮನೆಯಲ್ಲಿ ಕುಳಿತಾಗ ಮಾತ್ರ ಈ ಗ್ರಹಗಳ ರತ್ನಗಳನ್ನು ನೀವು ಆಭರಣಗಳಾಗಿ ಧರಿಸಿಕೊಂಡಲ್ಲಿ ನಿಮಗೆ ಅನುಕೂಲತೆ ಉಂಟಾಗುತ್ತದೆ. ಒಂದು ವೇಳೆ ನೀವು ಏನಾದರೂ ಆ ಈ ಗ್ರಹಗಳು ಆರನೇ ಮನೆಯಲ್ಲಿ ಅಥವಾ ಮೂರನೇ ಮನೆಯಲ್ಲಿ, ಆರನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಮೂರು ಆರು ಎಂಟು, ಈ ಮೂರು ಮತ್ತು ಆರು ಎಂಟು ಹನ್ನೆರಡು ಈ ಮನೆಗಳಲ್ಲಿ ಇದೇ ಗ್ರಹಗಳು ಕುಳಿತಿದ್ದಾಗ ಆ ಗ್ರಹಗಳ ಆಭರಣ ಅಥವಾ ರತ್ನಗಳನ್ನು ನೀವು ಧರಿಸಿದ್ದೇ ಆದಲ್ಲಿ, ಮೂರನೇ ಮನೆಯಲ್ಲಿ ಕೂತಿದ್ದಾಗ ಇನ್ನೊಬ್ಬರ ಜೊತೆಗೆ ಒಡನಾಟಕ್ಕೆ ಅಥವಾ ಹೊಂದಾಣಿಕೆಗೆ ಕಷ್ಟ ಆಗುತ್ತೆ. ಆರನೇ ಮನೆಯಲ್ಲಿ ಕೂತಾಗ ಸಾಲಗಳು ಹೆಚ್ಚಿಗೆ ಆಗುತ್ತೆ, ಋಣಭಾರ ಆಗುತ್ತೆ, ರೋಗಗಳು ಉದ್ಭವಿಸುತ್ತವೆ. ಎಂಟನೇ ಮನೆಯಲ್ಲಿ ಕುಳಿತಿದ್ದಾಗ ಕುಳಿತಿದ್ದಾಗ ಆ ರತ್ನಗಳನ್ನು ನೀವು ಧರಿಸಿದ್ದೇ ಆದರೆ ಕಂಟಕಗಳು, ಅಡೆತಡೆಗಳು ಅನಿವಾರ್ಯವಾಗಿ ನಿಮ್ಮನ್ನು ಕಾಡುತ್ತವೆ. ಅದರಿಂದ ನಿಮ್ಮ ಮಾನಸಿಕ ಸಮತೋಲನತೆಯನ್ನು ಕಳೆದುಕೊಳ್ತೀರ. ಹಾಗೆ ಹನ್ನೆರಡನೇ ಮನೆಯಲ್ಲಿ ಕುಳಿತಿದ್ದಾಗ ನಿಮ್ಮಲ್ಲಿ ಇರುವ ಹಣ ಹಣ ಹೋಗಿ ಮತ್ತೆ ವಾಪಸ್ಸು ಸಾಲ ಮಾಡಿಕೊಂಡು ಪುನಃ ನೀವು ದುಡಿಮೆಯ ಪ್ರಕ್ರಿಯೆಗೆ ತಲೆಬಾಗಿ ಅದರಲ್ಲೇ ನಿಮ್ಮ ಜೀವನವನ್ನು ಕಳಿಬೇಕಾಗತ್ತೆ. ಮೂರು ಅಂದರೆ ತಿರುಗಾಟ, ಆರು ಅಂದರೆ ರೋಗ, ಸಾಲ, ರುಜಿನ, ಎಂಟು ಅಂದರೆ ಅಡೆ ತಡೆ, ಸಂಕಷ್ಟ, ಕಷ್ಟ, ಹನ್ನೆರಡು ಅಂದರೆ ವ್ಯಯ, ಸಾವು, ಬಂಧನ, ಬಂಧನ ಅಂದರೆ ಜೈಲು, ಜೈಲುವಾಸ, ನಿದ್ರೆ, ಇವುಗಳನ್ನು ಸೂಚಿಸುತ್ತೆ. ಇವುಗಳ ಪ್ರಭಾವವು ಹೆಚ್ಚಿಗೆ ಆಗುತ್ತೆ. ಆದ ಕಾರಣಕ್ಕೆ ನೀವು ಹರಳುಗಳನ್ನು ಧರಿಸುವಾಗ ತಜ್ಞ ಜ್ಯೋತಿಷಿಗಳನ್ನು ಕನ್ಸಲ್ಟ್ ಮಾಡಿ ಆನಂತರವೇ ನೀವು ಈ ಹರಳುಗಳನ್ನು ಧರಿಸಬೇಕು. ಅವ್ರು ಹೇಳಿದರು ನಿಮಗೆ ಕೇಂದ್ರಾಧಿಪತಿಯವರು ಭಾಳ ಚೆನ್ನಾಗಿದೆ ಹಾಕ್ಕೊಳ್ಳಿ ಅಂದರು, ಹಾಕ್ಕೊಂಡೆ. ಇವರು ತ್ರಿಕೋಣಾಧಿಪತಿ ತುಂಬ ಪ್ರಭಾವಶಾಲಿಗಳು, ಅದಕ್ಕೆ ಹಾಕ್ಕೊಳ್ಳಿ ಅಂತಂದರು, ಹಾಕ್ಕೊಳ್ಳಿ, ಹಾಕ್ಕೊಂಡ್ಬಿಟ್ವಿ. ಹೌದು, ಕೇಂದ್ರ ತ್ರಿಕೋಣಾಧಿಪತಿಗಳು ಅತ್ಯಂತ ಪ್ರಭಾವಶಾಲಿಗಳು. ಅವ್ರು ಕೂತಿರುವಂಥ ಜಾಗ ಕೆಟ್ಟದಾಗಿದ್ದಾಗ ಅದರ ಫಲವನ್ನು ಹೆಚ್ಚಿಗೆ ಮಾಡಬೇಕು ತಾನೆ. ಅದೇ ರೀತಿಯ ಕೆಲಸಗಳನ್ನು ಈ ಗ್ರಹಗಳ ರತ್ನಗಳು ಕೂಡ ಮಾಡುತ್ತವೆ. ಇದನ್ನು ಎಚ್ಚರಿಕೆಯಿಂದ ನೀವು ಉಪಯೋಗಿಸಿಕೊಂಡಲ್ಲಿ ಇದರ ಲಾಭ ಪಡೆಯುತ್ತೀರಿ. ಎಚ್ಚರಿಕೆ ವಹಿಸದೇ ಇದ್ದಲ್ಲಿ ನೀವು ನಷ್ಟವನ್ನು, ಕಷ್ಟವನ್ನು ಅನುಭವಿಸ್ತೀರಿ. ಇದು ಕೇಂದ್ರ ತ್ರಿಕೋಣಾಧಿಪತಿಗಳ ಲೆಕ್ಕಾಚಾರ. ಅವು ಆ ಆ ರತ್ನಗಳನ್ನು ಧರಿಸುವುದಕ್ಕೆ ಇರುವ ನಿರ್ಬಂಧಗಳು ಯಾವ ರೀತಿ ಅಂತೇಳಿ. ಆ ಕಾರಣಕ್ಕಾಗಿ ಈ ದಿನ ಮೇಷಲಗ್ನದ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ರೀತಿ ನೀವು ಕೇಂದ್ರ ತ್ರಿಕೋಣಾಧಿಪತಿಗಳನ್ನು ತಿಳಿದುಕೊಂಡಿದ್ದೀರಿ ಮತ್ತು ಅವರು ಯಾವ ಜಾಗದಲ್ಲಿ ಕುಳಿತಿದ್ದಾಗ ಅನುಕೂಲಸ್ಥರು, ಯಾವ ಜಾಗದಲ್ಲಿ ಕೂತಿರದಿದ್ದರೆ ಅನಾನುಕೂಲಸ್ಥರು ಅನ್ನೋದನ್ನು ಕೂಡ ನೀವು ಈ ದಿನ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.